ಈಗ ಈ ಪ್ಲಾಸ್ಟಿಕ್ ಪೇಪರನ್ನು ಉಪಯೋಗಿಸಿ ಈ ಇಡ್ಲಿಯನ್ನು ತಯಾರು ಮಾಡುವಂಥದ್ದು ಏನಿದೆ, 681 ಹೋಟೆಲು, ರೆಸ್ಟೊರೆಂಟು ಮತ್ತು ಇದೆಲ್ಲ ಕಡೆ ನಾವು ಅಭಿಯಾನ ಮಾಡಿರುವಂಥದ್ದು. ಈಗ ಅದರಲ್ಲಿ 52 ಉದ್ದಿಮೆಗಳಿಗೆ ನಾವು ನೋಟಿಸನ್ನು ಜಾರಿ ಮಾಡಿದ್ದೀವಿ. 52 ಕಡೆ ಅದು ಫೇಲ್ಯೂರ್ ಆಗಿರುವಂಥದ್ದು. ಅದು ಖಂಡಿತವಾಗಿಯೂ ಅದು ಉಪಯೋಗ ಮಾಡಬಾರ್ದು. ಯಾಕಂದರೆ ಪ್ಲಾಸ್ಟಿಕ್ ಜೊತೆ ನಾವು ಆಹಾರ ಸೇರಿಸಿ ಅದನ್ನು ಒಟ್ಟಿಗೆ ಅದನ್ನು ಕುಕ್ ಮಾಡಿದಾಗ, ಬೇಯಿಸಿದಾಗ ಅದೇನಾಗ್ತದೆ, ಪ್ಲಾಸ್ಟಿಕ್ಸು ಮತ್ತು ಫುಡ್ ಒಳಗಡೆ ಅದು ಮಿಕ್ಸ್ ಆಗುವಂಥದ್ದಾಗ್ತದೆ. ಮತ್ತು ಪ್ಲಾಸ್ಟಿಕ್ಕು ನಮ್ಮ ದೇಹದ ಒಳಗಡೆ ಹೋಗ್ತದೆ. ದೇಹದ ಒಳಗಡೆ ಹೋದ ನಂತರ ಅದು ಪರ್ಮನೆಂಟ್, ನಾವು ಸಾಯೋವರೆಗೂ ಆ ಪ್ಲಾಸ್ಟಿಕ್ ನಮ್ಮ ದೇಹದ ಒಳಗಡೆನೇ ಇರ್ತದೆ. ಮತ್ತು ಅದರಲ್ಲಿ ಆ ಮೈಕ್ರೋ ಪ್ಲಾಸ್ಟಿಕ್ಸ್ ಏನಿರ್ತದೆ ಅದು ಬೇರೆ ಬೇರೆ ಇನ್ನೊಂದು ಏನು ಬಿಸ್ಫೆನಾಲ್ ಎ ಅಂತ ಒಂದು ಹೇಳ್ತಾರೆ, ಅದು ಕೂಡ ಹಾನಿಕಾರಿ ಅಂಥದ್ದು. ಮತ್ತು ಈ ಮೈಕ್ರೋ ಪ್ಲಾಸ್ಟಿಕ್ಸು ಒಳಗಡೆ ನಮ್ಮ ದೇಹದಲ್ಲಿ ಸೇರಿದಾಗ ಅದು ಕಾರ್ಸಿನೋಜೆನಿಕ್ ಆಗುವಂಥದ್ದಕ್ಕೂ ಕೂಡ, ಅಂದರೆ ಈ ನಮ್ಮ ಕ್ಯಾನ್ಸರ್ ಬರ್ತಕ್ಕಂಥದ್ದಕ್ಕೆ ನೇರ ಸಂಬಂಧ ಇಲ್ಲದಿದ್ರೂ ಕೂಡ ಅದಕ್ಕೆ ಒಂಥರ ಕ್ಯಾಟಲೈಸ್ ಮಾಡ್ತದೆ, ಅದನ್ನು ಸ್ಪೀಡಪ್ ಮಾಡ್ತದೆ. ಮತ್ತು ನಮ್ಮ ಸೆಲ್ಗಳೇನಿದೆ, ಆ ಸೆಲ್ಗಳ ಮೇಲೆ ಮತ್ತು ನಮ್ಮ ಆರ್ಗನ್ಸಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತದೆ ಈ ಮೈಕ್ರೋ ಪ್ಲಾಸ್ಟಿಕ್ಸ್. ಸೊ ನಮ್ಮ ಸೆಲ್ ಮೇಲೆ ನಮ್ಮ DNAಗಳನ್ನು ಬದಲಾವಣೆ ಮಾಡುವಂಥ ಒಂದು ಪರಿಸ್ಥಿತಿ ಬರ್ತದೆ. ಸೊ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಮತ್ತು ಈ ಪ್ಲಾಸ್ಟಿಕ್ಸ್ ಅದು ಪರ್ಮನೆಂಟಾಗಿ ಉಳ್ಕೊಂಡ್ಬಿಡ್ತದೆ. ಸೊ ಇದು ಖಂಡಿತವಾಗಿ ಉಪಯೋಗ ಮಾಡಬಾರ್ದು. ಅದನ್ನು ಕೂಡ ನಾವು ಕಂಡುಹಿಡಿದಿದ್ದೇವೆ. ಸೊ ಈ ಥರ ಇದ್ದಾಗ ನಾವು ಈ ಕ್ರಮಗಳನ್ನು ನಾವು ತಗೊಳ್ತಾ ಇರುವಂಥದ್ದು ಏನು, ಸುರಕ್ಷತೆ ಮತ್ತು ಗುಣಮಟ್ಟ ಎರಡರ ಬಗ್ಗೆ ಆದ್ಯತೆ ಕೊಟ್ಟು ನಮ್ಮ ಇಲಾಖೆ ಇದು ಪ್ರತಿ ತಿಂಗಳು ಕಾರ್ಯಾಚರಣೆ ಮಾಡ್ತಾ ಇರ್ತಾರೆ. ಪ್ರತಿ ತಿಂಗಳು ನಮಗೆ ಏನು ಕಾರ್ಯಾಚರಣೆ ವರದಿ ಇರ್ತದೆ ಅದನ್ನು ಬಹಿರಂಗಪಡಿಸ್ತಕ್ಕಂಥದ್ದು ಕೂಡ ಮಾಡ್ತೀವಿ. ಸಾರ್ವಜನಿಕರಲ್ಲಿ ನಾವು ಇದನ್ನು ಗೊತ್ತಾಗಬೇಕು, ತಯಾರಕರಿಗೆ ಗೊತ್ತಾಗಬೇಕು. ಒಂದು ಕಡೆ ಕಾನೂನಿನ ಕ್ರಮ ಒಂದು ಕ್ರಮ, ಇನ್ನೊಂದು ಕಡೆ ಅವ್ರದ್ದೇ ಸ್ವಯಂ ಇದ್ರ ಬಗ್ಗೆ ಅವರು ಅರ್ಥ ಮಾಡಿಕೊಂಡು ಅವರು ಸರಿಪಡಿಸ್ಕೊಳ್ತಕ್ಕಂಥದ್ದು ಕೂಡ ಮಾಡ್ಕೋಬೇಕು. ಮತ್ತು ಗ್ರಾಹಕರು ಅವರು ಕೂಡ ಇದ್ರ ಬಗ್ಗೆ ಜಾಗೃತಿ ಇರಬೇಕು. ಗ್ರಾಹಕರು ಕೂಡ ಏನೇ ಒಂದು ತಗೊಂಡಾಗ ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಟ್ಟು ಅವರು ಯಾವುದು ಆಹಾರನೇ ಇರ್ಬೋದು, ಔಷಧಿನೇ ಇರ್ಬೋದು, ಅವರು ಕೂಡ ಗಮನ ಕೊಟ್ಟು ಅದನ್ನು ತಗೊಳ್ತಕ್ಕಂಥದ್ದು ಮಾಡಬೇಕು ಅಂತ ಉದ್ದೇಶದಿಂದ ಮಾಡಿದ್ದೀವಿ.